ಪುರಿ ಜಗನ್ನಾಥನ ರಥಯಾತ್ರೆ ಆಷಾಢದ ಎರಡನೇ ದಿನದಿಂದ ಆರಂಭವಾಗಿ 9 ದಿನಗಳ ಕಾಲ ಈ ರಥಯಾತ್ರೆ ನಡೆಯುತ್ತೆ. ಯಾರು ಈ ರಥಯಾತ್ರೆಯಲ್ಲಿ ಪಾಲ್ಗೊಳ್ತಾರೋ ಅವರು ಜೀವನ ಪರ್ಯಂತ ಮಾಡಿದ ಎಲ್ಲ ಪಾಪ ಕಾರ್ಯಗಳಿಗೆ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಕಾರಣಕ್ಕೆ ದೇಶದ ಮೂಲೆ ಮೂಲೆಯಿಂದ ಪುರಿ ಜಗನ್ನಾಥನ ರಥಯಾತ್ರೆ ನೋಡಲು ಜನರು ಹೋಗ್ತಾ ಇದ್ದಾರೆ. ಈ ರಥಯಾತ್ರೆಯಲ್ಲಿ ಜಗನ್ನಾಥನ ಅಣ್ಣ ಬಲಭದ್ರ, ತಂಗಿ ಸುಭದ್ರ ಹಾಗೆ ಜಗನ್ನಾಥನ ರಥವನ್ನ ಸೇರಿ ಒಟ್ಟು ಮೂರು ರಥಗಳು ಇರುತ್ತೆ. ಈ ರಥಯಾತ್ರೆ ಪೂರಿಯ ಜಗನ್ನಾಥ ಮಂದಿರದಿಂದ ಹೊರಟು ಪೂರಿ ಬೀದಿಯಲ್ಲಿ ಬಂದ ಭಕ್ತರಿಗೆ ದರ್ಶನ ಕೊಡುತ್ತಾ ಗುಂಡೀಚ ಅನ್ನೋ ಮಹಿಳೆಯ ಮಂದಿರಕ್ಕೆ ಹೋಗಿ ಅಲ್ಲಿ 7 ದಿನ ಇದ್ದು ಮತ್ತೆ ಜಗನ್ನಾಥನ ಮಂದಿರಕ್ಕೆ ಬರುತ್ತೆ. ಹೋಗೋ ಮಧ್ಯದಲ್ಲಿ ಜಗನ್ನಾಥನ ರಥ ಒಬ್ಬ ಮುಸ್ಲಿಂ ಸೈನಿಕನ ಸಮಾಧಿ ಬಳಿ ನಿಲ್ಲುತ್ತೆ. ಯಾರೋ ಮುಸ್ಲಿಂ ಸೈನಿಕ, ಹಾಗೆ ಗುಂಡೀಚ ಅನ್ನೋ ಮಹಿಳೆ ಯಾರು, ಜಗನ್ನಾಥನ ರಥವನ್ನ ಯಾವ ರೀತಿ ತಯಾರು ಮಾಡ್ತಾರೆ? ಜಗನ್ನಾಥನ್ಗೆ ವರ್ಷದಲ್ಲಿ 15 ದಿನಗಳ ಕಾಲ ಜ್ವರ ಬರುತ್ತೆ. ಆಗ ಡಾಕ್ಟರ್ ಬಂದು ಜಗನ್ನಾಥನ ಪರೀಕ್ಷೆ ಮಾಡಿ ಜಗನ್ನಾಥನ ಆರೋಗ್ಯದ ಬಗ್ಗೆ ವಿಚಾರಿಸ್ತಾರೆ. ಹಾಗಿದ್ರೆ ಯಾಕೆ ಜಗನ್ನಾಥನ್ಗೆ ಜ್ವರ ಬರುತ್ತೆ, ಹಾಗೆ ಇಲ್ಲಿನ ಪೂಜಾ ವಿಧಿವಿಧಾನಗಳು ಯಾವ ರೀತಿ ಇರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು. ಮೊದಲಿಗೆ ನಾವು ರಥವನ್ನ ಹೇಗ್ ತಯಾರು ಮಾಡ್ತಾರೆ ಮತ್ತೆ ಅವುಗಳ ವಿಶೇಷ ಏನು ಅಂತ ನೋಡೋದಾದ್ರೆ, ಜಗನ್ನಾಥ, ಬಲಭದ್ರ ಮತ್ತೆ ಸುಭದ್ರ ಈ ಮೂರು ದೇವತೆಗಳಿಗೆ ಒಟ್ಟು ಮೂರು ರಥಗಳು ಯಾತ್ರೆಯಲ್ಲಿ ಪಾಲ್ಗೊಳ್ತವೆ. ಇವನ್ನ ಪ್ರತಿ ವರ್ಷ ಹೊಸದಾಗಿ ನಿರ್ಮಾಣ ಮಾಡ್ತಾರೆ. ಇದಕ್ಕೆ ಫಸಿ ಅನ್ನೋ ವಿಶೇಷವಾದ ಮರದ ದಿಮ್ಮಿಯನ್ನ ಬಳಸ್ತಾರೆ. ಈ ಯಾತ್ರೆಯಲ್ಲಿ ರಥ ತಯಾರು ಮಾಡೋದಿಕ್ಕೆ ಅಂತಾನೆ ಒಡಿಶಾ ಸರ್ಕಾರದಿಂದ ಫಸಿ ಮರಗಳನ್ನ ಬೆಳೆಸಲಾಗುತ್ತೆ. ಈ ಮರಗಳನ್ನ ದಾಸಫಲ ಅನ್ನೋ ಜಾಗದಿಂದ ಮಹಾನದಿಯಲ್ಲಿ ದಿಮ್ಮಿ ಕಟ್ಕೊಂಡು ದೋಣಿಯಲ್ಲಿ ತೇಲಿಸ್ಕೊಂಡು ಬರ್ತಾರೆ. ಪೂರಿ ಸಿಟಿಗೆ ಬಂದ್ಮೇಲೆ ಅವನ್ನ ರೋಡಿಂದ ತರ್ತಾರೆ. ಈ ರಥಗಳನ್ನ ಹಿಂದೆಯಿಂದನೂ ಮಹಾರಾಣ ಅನ್ನೋ ಜನಾಂಗದ ಜನ ಮಾಡ್ತಾ ಬಂದಿದ್ದಾರೆ. ಅದೇ ಜನಾಂಗಕ್ಕೆ ಸೇರಿದ ಜನ ಮಾತ್ರ ಈ ರಥಗಳನ್ನ ಮಾಡಬೇಕು. ಈ ಮೂರು ರಥಗಳಲ್ಲಿ ಜಗನ್ನಾಥನ ರಥಕ್ಕೆ ನಂದಿಘೋಷ ಅಂತ ಕರೀತಾರೆ. ಇದಕ್ಕೆ ಒಟ್ಟು 16 ಚಕ್ರ ಇದ್ದು ಇದ್ರ ಎತ್ತರ ಬಂದು 45 ಅಡಿ ಇರುತ್ತೆ. ಇದನ್ನ ಕೆಂಪು ಮತ್ತೆ ಹಳದಿ ಬಣ್ಣದ ಬಟ್ಟೆಯಿಂದ ಶೃಂಗಾರ ಮಾಡಿರ್ತಾರೆ. ಈ ರಥಕ್ಕೆ ಗರುಡನ ಧ್ವಜ ಇರುತ್ತೆ. ಬಲಭದ್ರನ ರಥವನ್ನ ತಲಧ್ವಜ ಅಂತ ಕರೀತಾರೆ. ಇದಕ್ಕೆ 14 ಚಕ್ರ ಇರುತ್ತೆ. ಇದ್ರ ಎತ್ತರ ಬಂದು 44 ಅಡಿ ಇರುತ್ತೆ. ಇದನ್ನ ಕೆಂಪು ಮತ್ತೆ ಹಸಿರು ಬಣ್ಣದ ಬಟ್ಟೆಯಿಂದ ಶೃಂಗಾರ ಮಾಡಿರ್ತಾರೆ. ಈ ರಥಕ್ಕೆ ಹನುಮಂತ ಧ್ವಜ ಇರುತ್ತೆ. ಇನ್ನ ಸುಭದ್ರಳ ರಥವನ್ನ ಧರ್ಮದಲನ ಅಂತ ಕರೀತಾರೆ. ಇದಕ್ಕೆ 12 ಚಕ್ರ ಇರುತ್ತೆ. ಇದ್ರ ಎತ್ತರ ಬಂದು 43 ಅಡಿ ಇರುತ್ತೆ. ಇದನ್ನ ಕೆಂಪು ಮತ್ತೆ ನೇರಳೆ ಬಣ್ಣದ ಬಟ್ಟೆಯಿಂದ ಶೃಂಗಾರ ಮಾಡಿರ್ತಾರೆ. ಈ ರಥಕ್ಕೆ ಪದ್ಮಧ್ವಜ ಇರುತ್ತೆ. ಪ್ರತಿ ರಥಗಳಿಗೆ ನಾಲ್ಕು ಕುದುರೆ ಮತ್ತೆ ಒಬ್ಬ ಸಾರಥಿಯನ್ನ ಮರದಿಂದನೇ ಮಾಡಿರ್ತಾರೆ. ಒಂಬತ್ತು ಜನ ಚಿತ್ರಕಾರರು ಈ ರಥಗಳ ಮೇಲೆ ವಿವಿಧ ಚಿತ್ರಗಳನ್ನ ಬಿಡಿಸಿರ್ತಾರೆ. ಹಾಗೆ ಪ್ರತಿ ರಥದ ಮೇಲೂ ಬೇರೆ ಬೇರೆ ರೀತಿಯ ಕಲಾಕೃತಿಗಳು ಇರುತ್ತೆ. ಹಾಗೆ ಈ ಮೂರು ರಥಗಳನ್ನ ತಯಾರಿಸೋದಿಕ್ಕೆ ಒಟ್ಟು 2000ದಿಂದ 3000 ಮರದ ದಿಮ್ಮಿಗಳನ್ನ ಬಳಸಿ 42 ದಿನ ಕಟ್ತಾರೆ. ರಥಯಾತ್ರೆ ಎಲ್ಲ ಮುಗಿದ ನಂತರ ಈ ರಥದ ಮರದ ದಿಮ್ಮಿಗಳನ್ನ ಜಗನ್ನಾಥನ ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಅಡುಗೆ ಮಾಡೋದಿಕ್ಕೆ ಬಳಸ್ತಾರೆ.
ಹಾಗೆ ಯಾಕೆ ಈ ರಥಯಾತ್ರೆಯನ್ನ ಮಾಡ್ತಾರೆ, ಇದ್ರ ಹಿಂದೆ ಇರುವಂತಹ ಪೌರಾಣಿಕ ಕಥೆ ಏನು ಅಂತ ನೋಡೋದಾದ್ರೆ, ಇದಕ್ಕೆ ಸಂಬಂಧಿಸಿದಂತೆ ನಾವು ಎರಡು ಕಥೆಯನ್ನ ನೋಡ್ಬೋದು. ಒಂದು, ಜಗನ್ನಾಥನ ತಂಗಿ ಸುಭದ್ರ ತನ್ನ ಅಣ್ಣಂದಿರ ಬಳಿ ತಮ್ಮ ಚಿಕ್ಕಮ್ಮ ಆಗಿರುವಂತಹ ಗುಂಡೀಚ ಅವ್ರ ಮನೆಗೆ ಹೋಗ್ಬೇಕು ಅಂತಾಳೆ. ಆಗ ಮೂರು ಜನ ಸೇರಿ ತಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಅಲ್ಲಿ 7 ದಿನಗಳ ಕಾಲ ಇದ್ದು ಮತ್ತೆ ತಾವಿದ್ದ ಜಾಗಕ್ಕೆ ಮರಳಿ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನ ಕೆಲ ಕಥೆಯ ಪ್ರಕಾರ ಗುಂಡೀಚ ಯಾರು ಅಂದ್ರೆ, ಈ ದೇವಸ್ಥಾನಕ್ಕೆ ಮೊದಲ ಅಡಿಪಾಯ ಹಾಕಿದ ರಾಜ ಇಂದ್ರದ್ಯುಮ್ನ ಹೆಂಡತಿಯಾಗಿದ್ದು, ಈಕೆ ಜಗನ್ನಾಥನ ಮಹಾನ್ ಭಕ್ತಳಾಗಿರ್ತಾಳೆ. ಈಕೆಯನ್ನ ನೋಡಲು ಜಗನ್ನಾಥನೇ ಹೋಗ್ತಾನೆ ಅನ್ನೋ ನಂಬಿಕೆ ಇದೆ. ಅಂದ್ರೆ ಇದ್ರ ಅರ್ಥ ಜಗನ್ನಾಥ ತನ್ನ ಭಕ್ತರು ಕೇಳ್ಕೊಂಡ್ರೆ ಅವರನ್ನ ನೋಡೋದಿಕ್ಕೆ ಅವ್ರ ಮನೆಗೆ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೆ ಗುಂಡೀಚ ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆ ಆಗೋದಿಲ್ಲ. ಕೇವಲ ಜಗನ್ನಾಥ ಬರೋ ಸಂದರ್ಭದಲ್ಲಿ ಮಾತ್ರ ಈ ದೇವಾಲಯವನ್ನ ಕ್ಲೀನ್ ಮಾಡಿ ಜಗನ್ನಾಥ ಇರೋಷ್ಟು ದಿನ ಮಾತ್ರ ಪೂಜೆ ಮಾಡ್ತಾರೆ. ಪೂರಿ ಜಗನ್ನಾಥನ ರಥಯಾತ್ರೆ ಪೂರಿಯ ಬೀದಿಯಲ್ಲಿ ಹೋಗ್ತಾ ಸಲ್ಬೇಗ್ ಅನ್ನೋ ಸೈನಿಕನ ಸಮಾಧಿ ಬಳಿ ಸ್ವಲ್ಪ ಸಮಯ ನಿಂತಿ ನಂತರ ಮುಂದೆ ಸಾಗುತ್ತೆ. ಯಾರು ಈ ಮುಸ್ಲಿಂ ಸೈನಿಕ ಅಂತ ನೋಡೋದಾದ್ರೆ, ಈತನ ತಂದೆ ಮೊಘಲರ ಸುಬೇದಾರಾಗಿದ್ದಂತಹ ಲಾಲ್ ಬೇಗ್ ಒಂದ್ ಬಾರಿ ಪೂರಿ ಮೇಲೆ ಆಕ್ರಮಣ ಮಾಡಬೇಕು ಅಂತ ಬಂದಿರ್ತಾರೆ. ಅಲ್ಲೇ ನದಿಲಿ ಸ್ನಾನ ಮಾಡ್ತಿದ್ದಂತಹ ಒಬ್ಳು ಬ್ರಾಹ್ಮಣ ಕನ್ಯೆಯಾಗಿದ್ದಂತಹ ಲಲಿತಾಳನ್ನ ಅಪಹರಿಸಿ ಮದ್ವೆ ಆಗ್ತಾನೆ. ಆದ್ರೆ ಆಕೆ ಇಸ್ಲಾಂ ಧರ್ಮವನ್ನ ಸ್ವೀಕರಿಸಲು ನಿರಾಕರಿಸ್ತಾಳೆ. ಆತ ಕೂಡ ತೀರಾ ಬಲವಂತ ಮಾಡೋದಿಲ್ಲ. ನಂತರ ಈ ಇಬ್ಬರಿಗೆ ಹುಟ್ಟಿದ ಮಗನೇ ಸಲ್ಬೇಗ್. ಈತ ಕೂಡ ಮೊಘಲರ ರಾಜ್ಯದಲ್ಲಿ ಸೈನಿಕ ಆಗಿರ್ತಾನೆ. ಒಂದ್ ಬಾರಿ ಯುದ್ಧದಲ್ಲಿ ಸಲ್ಬೇಗ್ ತಲೆಗೆ ತುಂಬಾ ದೊಡ್ಡ ಪೆಟ್ಟು ಬೀಳುತ್ತೆ. ಇದರಿಂದ ಆತನ್ಗೆ ಚೇತರಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಅನ್ನೋ ಪ್ರಸಂಗ ಬರುತ್ತೆ. ಅದಕ್ಕೆ ಈತನ ತಾಯಿ ಲಲಿತಾ ಜಗನ್ನಾಥನ ಸ್ಮರಣೆ ಮಾಡು ಅಂತ ಹೇಳ್ತಾಳೆ. ಅದ್ರಂತೆ ಸಲ್ಬೇಗ್ ಪೂರಿ ಜಗನ್ನಾಥನ ಸ್ಮರಣೆ ಮಾಡ್ತಾನೆ. ಒಂದು ದಿನ ಜಗನ್ನಾಥ ಈತನ ಕನಸಿನಲ್ಲಿ ಬಂದು ಆಗಿರೋ ಗಾಯಕ್ಕೆ ಔಷಧಿ ಹಚ್ತಾನೆ. ಸಲ್ಬೇಗ್ ಕಣ್ಬಿಟ್ಟಿ ನೋಡಿದಾಗ ಆ ಗಾಯ ವಾಸಿಯಾಗಿರುತ್ತೆ. ಇದರಿಂದ ಜಗನ್ನಾಥನ ಮೇಲೆ ಭಕ್ತಿ ಹೆಚ್ಚಾಗುತ್ತೆ. ಒಂದ್ ಬಾರಿ ಸಲ್ಬೇಗ್ ಜಗನ್ನಾಥನ ದರ್ಶನ ಮಾಡೋದಿಕ್ಕೆ ಅಂತ ಪೂರಿಗೆ ಬಂದಿರ್ತಾರೆ. ಆದ್ರೆ ಈತ ಮುಸ್ಲಿಂ ಧರ್ಮಕ್ಕೆ ಸೇರಿದ ಕಾರಣಕ್ಕೆ ದರ್ಶನ ಮಾಡೋದಿಕ್ಕೆ ಅವಕಾಶ ಸಿಗೋದಿಲ್ಲ. ಆಗ ಸಲ್ಬೇಗ್ ಪೂರಿ ಜಗನ್ನಾಥ ಮೆಟ್ಲಿಗೆ ಕೈ ಮುಗ್ದು ಅಲ್ಲಿಂದ ಹೋಗಿ ಬೃಂದಾವನದಲ್ಲಿ ಸಾಧು ಸಂತರ ಜೊತೆ ಸೇರಿ ಕೃಷ್ಣನ್ ಭಜನೆ ಪೂಜೆ ಮಾಡ್ತಾನೆ. ಒಂದ್ ವರ್ಷದ ಬಳಿಕ ಪೂರಿ ಜಗನ್ನಾಥನ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳೋದಿಕ್ಕೆ ಅಂತ ಹೊರಡ್ತಾನೆ. ಮಧ್ಯದಲ್ಲಿ ಹುಷಾರಿಲ್ದಂತಾಗ್ತಾನೆ. ಅದ್ರಿಂದ ಸುಧಾರಿಸ್ಕೊಂಡು ತನ್ನ ಪೂರಿಗೆ ಹೋಗೋ ಅಷ್ಟರಲ್ಲಿ ರಥಯಾತ್ರೆ ಮುಗ್ದೋಗಿರುತ್ತೆ ಅಂತ ಅವನಿಗೆ ಅರ್ಥ ಆಗುತ್ತೆ. ಆಗ ಸಲ್ಬೇಗ್ ಜಗನ್ನಾಥನನ್ನ ಪ್ರಾರ್ಥನೆ ಮಾಡ್ಕೋತಾನೆ. ಆಗ ಜಗನ್ನಾಥನ ರಥ ಸಲ್ಬೇಗ್ ಬರೋವರೆಗೂ ಅಲ್ಲೇ ನಿಂತಿರುತ್ತೆ. ಆತ ಬಂದು ದರ್ಶನ ಪಡೆದ ನಂತರವೇ ಅಲ್ಲಿಂದ ರಥ ಮುಂದೆ ಹೋಗುತ್ತೆ. ಸಲ್ಬೇಗ್ನ ಭಕ್ತಿಗೆ ಮೆಚ್ಚಿ ಆತ ಸತ್ ನಂತರ ಆತನನ್ನ ಅದೇ ಜಾಗದಲ್ಲಿ ಸಮಾಧಿ ಮಾಡ್ತಾರೆ. ಅಂದಿನಿಂದ ಪೂರಿ ಜಗನ್ನಾಥನ ರಥಯಾತ್ರೆ ಹೊರಟ ನಂತರ ಸ್ವಲ್ಪ ಸಮಯ ಸಲ್ಬೇಗ್ ಸಮಾಧಿ ಬಳಿ ನಿಂತ್ಕೊಳ್ಳುತ್ತೆ. ಆ ನಂತರ ರಥ ಅಲ್ಲಿಂದ ಮುಂದೆ ಹೋಗುತ್ತೆ. ಜಗತ್ತನ್ನೇ ಕಾಪಾಡುವ ಜಗನ್ನಾಥನ್ಗೆ ಜ್ವರ ಯಾಕೆ ಬರುತ್ತೆ?
ಪೂರಿ ಜಗನ್ನಾಥನ ರಥಯಾತ್ರೆ ಆಷಾಢದ ಎರಡನೇ ದಿನದಿಂದ ಆರಂಭವಾದ್ರೂ ಕೂಡ ಇದ್ರ ತಯಾರಿ ಶುರು ಆಗೋದು ಅಕ್ಷಯ ತೃತೀಯದಿಂದ. ಆದ್ರೆ ರಥಯಾತ್ರೆ ಇನ್ನು 15 ದಿನ ಇರಬೇಕಾದ್ರೆ ಸ್ನಾನ ಪೂರ್ಣಿಮಾ ಅಂತ ಒಂದು ಆಚರಣೆಯನ್ನ ಮಾಡ್ತಾರೆ. ಆ ಸಮಯದಲ್ಲಿ ಜಗನ್ನಾಥನ ಅಣ್ಣ ಮತ್ತೆ ತಂಗಿಗೆ 108 ರೀತಿಯ ಕಲಸದಲ್ಲಿ ಸ್ನಾನವನ್ನ ಮಾಡಿಸ್ತಾರೆ. ಸ್ನಾನವನ್ನ ಮಾಡಿದ ಕಾರಣಕ್ಕೆ ಈ ಮೂರು ಜನರಿಗೆ ಜ್ವರ ಬರುತ್ತೆ. ಆ ಸಮಯದಲ್ಲಿ ಯಾರಿಗೂ ಕೂಡ ದರ್ಶನದ ಅವಕಾಶ ಕೊಡೋದಿಲ್ಲ. ಇದೇ ಸಮಯದಲ್ಲಿ ಡಾಕ್ಟರ್ ಕೂಡ ಬಂದು ಜಗನ್ನಾಥನ ಆರೋಗ್ಯ ಹೇಗಿದೆ ಅಂತ ಚೆಕ್ ಮಾಡ್ತಾರೆ. ಹಾಗೆ ನಾವು ಜ್ವರ ಬಂದಾಗ ಯಾವ ರೀತಿ ಸಾದಾ ಆಹಾರವನ್ನ ಸೇವಿಸ್ತೀವೋ ಅದೇ ರೀತಿ ಜಗನ್ನಾಥನ್ಗೂ ಕೂಡ ಸಾದಾ ಆಹಾರ ಮತ್ತೆ ಹಣ್ಣಿನ ಜ್ಯೂಸು, ಜೀರಿಗೆ, ಮೆಣಸು, ಶುಂಠಿ ಬಳಸಿ ಕಷಾಯ ಮಾಡಿ ನೈವೇದ್ಯಕ್ಕಿಡ್ತಾರೆ. ಈ 15 ದಿನವನ್ನ ಅನಾಸರ ಅಂತ ಕರೀತಾರೆ. ಈ 15 ದಿನ ಮುಗಿದ ಬಳಿಕ ಜಗನ್ನಾಥ ಹೊರಬಂದು ಭಕ್ತರಿಗೆ ದರ್ಶನ ಕೊಡ್ತಾರೆ. ಈ ರೀತಿ ಹಲವಾರು ಆಚರಣೆಗಳನ್ನ ನಾವು ಪೂರಿ ಜಗನ್ನಾಥನ ಸನ್ನಿಧಿಯಲ್ಲಿ ನೋಡ್ಬೋದು. ಹಾಗೆ ಈ ದೇವಸ್ಥಾನಕ್ಕೆ ಸಂಬಂಧಿಸಿದ ಇತಿಹಾಸ ಮತ್ತೆ ಇಲ್ಲಿ ವಿಜ್ಞಾನಕ್ಕೆ ಸವಾಲಾಗಿರುವಂತಹ ನಿಗೂಢಗಳ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಅದು ಈ ವಿಡಿಯೋ ಎಂಡ್ ಸ್ಕ್ರೀನ್ ಅಲ್ಲಿ ಶೋ ಆಗುತ್ತೆ, ನೀವು ಕ್ಲಿಕ್ ಮಾಡಿ ನೋಡ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಆಗಿ.